ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಶ್ರೀ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭ ಇಷ್ಟಾರ್ಥಗಳು ಸನ್ಮಂಗಳಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ವೃಷಭ ರಾಶಿಯ ಈ ಯುಗಾದಿಯ ವಾರ್ಷಿಕ ಭವಿಷ್ಯವನ್ನು ಈಗ ಅವಲೋಕನ ಮಾಡೋಣ. ವೃಷಭ ರಾಶಿಗೆ ಈ ವರ್ಷದ ಒಂದು ಸಂವತ್ಸರದ ವಾಕ್ಯದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನದ ಅದೃಷ್ಟ ಎಂಬ ಒಂದು ಟ್ಯಾಗ್ಲೈನ್ ಬಂದಿದೆ. ಈ ವರ್ಷದ ಒಂದು ಅದೃಷ್ಟಶಾಲಿ ರಾಶಿಗಳಲ್ಲಿ ಮೊದಲನೇದಾಗಿ ವ್ಯಕ್ತವಾಗಿರುವಂಥದ್ದು ಈ ವೃಷಭ ರಾಶಿ ಆಗಿರುತ್ತೆ. ಅಪರೂಪಕ್ಕೆ 30 ವರ್ಷಗಳ ಬಳಿಕ, 18 ವರ್ಷಗಳ ಬಳಿಕ, 12 ವರ್ಷಗಳ ಬಳಿಕ ಸಿಗುವಂಥ ಒಂದು ಸುವರ್ಣ ಅವಕಾಶಗಳು ಈಗ ವೃಷಭ ರಾಶಿಯವರಿಗೆಲ್ಲ ಸಿಗ್ತದೆ. ಇದನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಈ ಸಂವತ್ಸರದಲ್ಲಿ ಬರತಕ್ಕಂತಹ ಉತ್ತಮವಾದ ಅವಕಾಶಗಳನ್ನು ಎಲ್ಲ ವೃಷಭ ರಾಶಿಯವರು ಸದುಪಯೋಗಪಡಿಸಿಕೊಂಡು ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಅತ್ಯುತ್ತಮ ಫಲಗಳು ನಿರ್ದೇಶವಾಗಲಿ, ಅತ್ಯುತ್ತಮ ಫಲಗಳು ಸಿದ್ಧಿಯಾಗಲಿ ಎಂದು ಹಾರೈಕೆ ಮಾಡ್ತಾ ಈ ವೃಷಭ ರಾಶಿಯವರಿಗೆ ಈ ಮಾರ್ಚ್ 30ರಂದು ವಿಶ್ವಾವಸು ಸಂವತ್ಸರ ಆರಂಭ ಆಗುತ್ತೆ. ನಮ್ಮ ಚಾಂದ್ರಮಾನ ಯುಗಾದಿಯ ಪದ್ಧತಿ ಪ್ರಕಾರ ಮುಂದಿನ ಒಂದು ಸಂವತ್ಸರ ಅಥವಾ ಒಂದು ವರ್ಷಗಳಿರುವಂಥ ಚಾಂದ್ರಮಾನದ ಈ ಸಂವತ್ಸರದಲ್ಲಿ ವಿಶ್ವಾವಸು ನಾಮಕ ಸಂವತ್ಸರವು ನಿಮಗೆ ನಿಮ್ಮ ಜೀವಮಾನದ ಹಲವಾರು ಅವಕಾಶಗಳನ್ನು, ಜೀವಮಾನದ ಹಲವಾರು ಸಾಧನೆಗಳನ್ನು, ಇಷ್ಟಾರ್ಥಗಳನ್ನು ಕೊಡುವಂಥ ಒಂದು ವರ್ಷ ಆಗಿರುತ್ತೆ. ಇದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳುವಂಥದ್ದು. ಈ ಸಂವತ್ಸರವು ಈ ಮಾರ್ಚ್ 30ರಿಂದ ಆರಂಭ ಆದರೆ 2026 ಮಾರ್ಚ್ 19ರವರೆಗೆ ಇರುತ್ತೆ. 2026 ಮಾರ್ಚ್ 19ರವರೆಗೆ ಇರುವಂಥ ಈ ಸಂವತ್ಸರದಲ್ಲಿ ನಿಮಗೆ ಅಲ್ಲಿ ಪ್ರಬಲವಾದ ಗ್ರಹಗಳಾದ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಈ ಸಂವತ್ಸರ ಆರಂಭ ಆಗಿ ಒಂದೂವರೆ ತಿಂಗಳ ಬಳಿಕ ಅಂದರೆ ಮೇ 15 ನಿಮಗೆ ವಿಶೇಷವಾಗಿ ಅಲ್ಲಿ ಗುರುವಿನ ಒಂದು ವಿಶೇಷವಾದ ಧನಸ್ಥಾನದ ಲಾಭ ಸಿಗ್ತದೆ. ಇಷ್ಟು ದಿನ ನಿಮ್ಮ ಜನ್ಮದಲ್ಲೇ ಇದ್ದಂಥ ಗುರುವಿನಿಂದ ನಿಮಗೆ ಅಷ್ಟೊಂದು ಉತ್ತಮ ಫಲಗಳು ಆಗಿರಲಿಲ್ಲ. ಆದರೆ ಆ ಗುರು ಮಹಾರಾಜರು ಯಾವುದೇ ತಾರತಮ್ಯ ಇಲ್ಲದೆ ಒಂದಲ್ಲ ಒಂದು ವರ್ಷದಲ್ಲಿ ಅವರು ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಅಂತಹ ಒಂದು ಗುರುವಿನ ವಿಶೇಷವಾದ ಅನುಗ್ರಹ ಬರುವಂಥ ಒಂದು ಸಂವತ್ಸರ ನಿಮಗೆ ಆಗಿರುತ್ತೆ. ಗ್ರಹಗಳಲ್ಲೇ ಪ್ರಬಲವಾದ ಜೊತೆಗೆ ಶುಭ ಫಲದಾಯಕವಾದಂತಹ ಜೊತೆಗೆ ಎಲ್ಲ ರೀತಿಯ ಸನ್ಮಂಗಳ ಕಾರ್ಯಗಳಿಗೆ ಕಾರಣವಾದಂತಹ ಗ್ರಹವೇ ಗುರುಗ್ರಹ ಆಗಿರುತ್ತೆ. ಅಂಥ ಒಂದು ಗುರುವಿನ ಅನುಗ್ರಹ ಪಡೆಯುವಂಥ, ಅದರಲ್ಲೂ ಧನಸ್ಥಾನದಲ್ಲಿ ಪಡೆಯುವಂಥ ಏಕೈಕ ರಾಶಿ ಈ ವೃಷಭ ರಾಶಿ ಆಗಿರುವಂಥದ್ದು. ಅದೇ ರೀತಿ ಮತ್ತು ಇನ್ನಷ್ಟು ಪ್ರಬಲವಾದ ಗ್ರಹ ಶನಿ ಮಹಾರಾಜರು. ಶನಿಯ ಒಂದು ಹೆಸರೆತ್ತಿದರೆ ಬಹಳ ಜನ ಭಯ ಪಡ್ತಾರೆ, ಆತಂಕ ಪಡ್ತಾರೆ, ಚಿಂತೆಗೀಳ್ತಾರೆ. ಆದರೆ ಆ ಶನಿ ಮಹಾರಾಜರ ಒಂದು ವಿಶೇಷವಾದ ಲಾಭದ ಒಲವನ್ನು ಪಡೆಯುವಂಥ ಏಕೈಕ ರಾಶಿ ವೃಷಭ ರಾಶಿ ಆಗಿರುತ್ತೆ. ಅದು ಮಾರ್ಚ್ 29ರ ರಾತ್ರಿ ಶನಿ ಮಹಾರಾಜರು ಯಾವಾಗ ರಾಶಿ ಪರಿವರ್ತನೆ ಮಾಡಿ ಅಲ್ಲಿ ಕುಂಭದಿಂದ ಮೀನಕ್ಕೆ ಪ್ರವೇಶ ಮಾಡಿದರೋ ಅದು ನಿಮ್ಮ ರಾಶಿಯಿಂದ ಅಲ್ಲಿ ಲಾಭಸ್ಥಾನಕ್ಕೆ ವ್ಯಕ್ತವಾಗುವಂಥ ಸ್ಥಾನದಲ್ಲಿ ಮಹಾರಾಜರು ಬಂದಿರೋ ಕಾರಣ ಅಲ್ಲಿ ಮಹಾರಾಜರ ಒಂದು ಪೂರ್ಣವಾದ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ಶನಿಯ ನಿಮಗೆ ಪರೀಕ್ಷೆಗಳಿಂದ ಈ ವಿನಾಯಿತಿ ಇರುತ್ತೆ. ಜೊತೆಗೆ ಸಣ್ಣ ಪುಟ್ಟ ಪರೀಕ್ಷೆಗಳಿದ್ರು ಅದರಲ್ಲಿ ನಿಮಗೆ ವಿಶೇಷವಾದ ಉತ್ತಮ ಫಲನೇ ಅವರು ಕೊಡ್ತಾರೆ, ಅಥವಾ ಅದು ಅನೂಚಾನವಾಗಿ ನಿಮಗೆ ಕಡೆಗೆ ಉತ್ತಮವಾದ ಫಲಗಳು ಬರ್ತವೆ. ಹಾಗಾಗಿ ಆ ಒಂದು ಪ್ರಬಲವಾದ ಶನಿ ಮಹಾರಾಜರ ವಿಶೇಷವಾದ ಅನುಗ್ರಹ ಇರುವಂಥದ್ದು. ಇನ್ನು ರಾಹು ಕೇತುಗಳ ಒಂದು ಬಗ್ಗೆ ಸಹ ಭಾಳಷ್ಟು ಜನರಿಗೆ ಆತಂಕ ಅಥವಾ ಭಯ ಇರುತ್ತೆ. ರಾಹು ಕೇತುಗಳು ನಮಗೆ ಕಣ್ಣಿಗೆ ಕಾಣದೆ ಸಿಗುವಂಥ ಒಂದು ಮಾಯಾ ಛಾಯಾ ರೂಪದವರು. ಆ ಮಾಯಾ ಛಾಯಾಗ್ರಹಗಳಲ್ಲಿ ಸಹ ನಿಮಗೆ ವಿಶೇಷವಾಗಿ ಈ ಸಂವತ್ಸರದಲ್ಲಿ ವಿಶೇಷವಾಗಿ ರಾಹು ನಮಗೆ ಕರ್ಮಸ್ಥಾನದಲ್ಲಿ ಇದ್ದುಕೊಂಡು ವಿಶೇಷವಾಗಿ ಸಂವತ್ಸರದಲ್ಲಿ ವಿಶೇಷವಾದ ಶುಭಫಲವನ್ನು ಕೊಳ್ಳಿದ್ದಾನೆ. ಹಿಂದೇನೂ ಈಗ ಕಳೆದ ಸಂವತ್ಸರದಲ್ಲೂ ರಾಹುವಿನ ಬೆಂಬಲ ನಿಮಗೆ ಇತ್ತು. ಈ ಸಂವತ್ಸರದಲ್ಲಿ ಆ 11ರ ಸ್ಥಾನ ಹೋಗಿ ನಿಮಗೆ ಅಲ್ಲಿ ಮತ್ತೆ 10ರ ಸ್ಥಾನಕ್ಕೆ ಬರ್ತಾನೆ. ಹಾಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ರಾಹುವಿನ ವಿಷಯದ ಬೆಂಬಲ ಇರುತ್ತೆ. ಕೇತು ನಿಮಗೆ ಮಾತ್ರ ಚತುರ್ಥ ಸ್ಥಾನದಲ್ಲಿರುವ ಕಾರಣ ಅವರಿಂದ ಹೆಚ್ಚೇನೂ ಅಡೆತಡೆಗಳಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಯಾರಿಗೂ ಕೆಲವೊಂದು ತಿಂಗಳುಗಳಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಈ ಪ್ರಮುಖವಾದ ದೀರ್ಘಚಾರಿ ಗ್ರಹಗಳು ಅಂದರೆ ನಿಧಾನವಾಗಿ ಕ್ರಮ ರಾಶಿಯನ್ನು ಪರಿವರ್ತನೆ ಮಾಡುವಂಥದ್ದು. ಶನಿ 30 ವರ್ಷಕ್ಕೊಮ್ಮೆ, ಗುರು 12 ವರ್ಷಕ್ಕೊಮ್ಮೆ, ರಾಹು ಕೇತುಗಳು 1.5 ವರ್ಷಕ್ಕೊಮ್ಮೆ ರಾಶಿಯನ್ನು ಬದಲಿಸ್ತಾರೆ. ಅಂಥ ಒಂದು ರಾಶಿಯ ಪರಿವರ್ತನೆ ಈ ಸಂವತ್ಸರದಲ್ಲಿ ಜರುಗುತ್ತೆ. ನೋಡಿ, ಅಲ್ಲಿ ನಿಮಗೆ ಯುಗಾದಿಯ ಆರಂಭಕ್ಕೆ ಒಂದು ದಿನ ಮೊದಲು ಶನಿ ಮಹಾರಾಜರ ಪರಿವರ್ತನೆ, ಯುಗಾದಿಯಾಗಿ 1.5 ತಿಂಗಳಿಗೆ ಅಲ್ಲಿ ಗುರುವಿನ ಪರಿವರ್ತನೆ, ಅಲ್ಲಿ ಆ ಗುರುವಿನ ಪರಿವರ್ತನೆಯಾಗಿ 4 ದಿನಗಳ ಬಳಿಕ ಮತ್ತೆ ಅಲ್ಲಿ ರಾಹುಕೇತುಗಳ ಪರಿವರ್ತನೆ ಆಗುವಂಥದ್ದು. ಹಾಗಾಗಿ ಈ ಒಂದು 4 ಪರಿವರ್ತನೆಗಳಲ್ಲಿ ನಿಮಗೆ ಅಲ್ಲಿ ಹೆಚ್ಚಿನ ಗ್ರಹಗಳು ನಿಮ್ಮ ಪರವಾಗಿವೆ. ಅಂದರೆ ಅಲ್ಲಿ ಗುರು, ಶನಿ ಮತ್ತು ರಾಹುಗಳು ನಿಮ್ಮ ಪರವಾಗಿರುವಂಥದ್ದು. ಅಂಥ ಒಂದು ಅವಕಾಶವನ್ನು ಪಡೆದಂತಹ ಈ ವೃಷಭ ರಾಶಿಯವರು ನಿಮಗೆ ಈ ವರ್ಷದಲ್ಲಿ ಅನೇಕ ರೀತಿಯ ಸಿದ್ಧಿಗಳು ಇವೆ, ಇಷ್ಟಾರ್ಥಗಳು ಸಿದ್ಧಿವೆ. ಅದಕ್ಕೇ ಆ ಮುಟ್ಟಿದ್ದೆಲ್ಲ ಚಿನ್ನ ಎಂಬಂಥ ಒಂದು ವಾಕ್ಯವನ್ನು ಅಲ್ಲೇ ಕೊಟ್ಟಂತಹದ್ದು. ಹಾಗಾಗಿ ಈ ಸಂವತ್ಸರದಲ್ಲಿ ನಿಮ್ಮ ಆರೋಗ್ಯ ವಿಚಾರ ಗಮನಿಸಿದಾಗ ಆರೋಗ್ಯ ಬಹಳ ಉತ್ತಮವಾಗಿರುತ್ತೆ. ಗುರುವಿನ ವಿಶೇಷದ ಬೆಂಬಲ ಯಾರಿಗಿರುತ್ತೋ ಅವರಿಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಅದು ಶನಿ ಮಹಾರಾಜರ ಅನುಗ್ರಹ ಯಾರಿಗಿರುತ್ತೋ ಅವರಿಗೂ ಸಹ ಹಾಗೆ ಆರೋಗ್ಯದಲ್ಲಿ ಹಿಂದೆ ಇದ್ದ ಸಮಸ್ಯೆಗಳು ನಿವಾರಣೆಯಾಗಿ ಈಗ ಉಲ್ಲಾಸ, ಉತ್ಸಾಹ ಜೊತೆಗೆ ಜೀವನದಲ್ಲಿ ಒಂದು ವಿಶೇಷ ರೀತಿಯ ಆಸಕ್ತಿಯನ್ನು ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅಲ್ಲಿ ಆರೋಗ್ಯದಲ್ಲಿ ವಿಶೇಷವಾದ ಸುಧಾರಣೆ ಇರುತ್ತೆ. ಬಹಳ ದೀರ್ಘಕಾಲದಿಂದ ಕೆಲವರಿಗೆ ಬೇರೆ ಬೇರೆ ಸಮಸ್ಯೆಗಳಿರ್ಬೋದು. ಕೆಲವರಿಗೆ ಡೈಜೆಷನ್ ಪ್ರಾಬ್ಲಮ್ಮು ಅಥವಾ ಆರ್ಥರೈಟಿಸು, ಜಾಯಿಂಟ್ ಪೈನು ಅಥವಾ ಇನ್ನಿತರ ಯಾವುದೇ ರೀತಿಯ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆ ಇದ್ದವರಿಗೆ ಈ ವರ್ಷದಲ್ಲಿ ಪವಾಡ ಸದೃಶವಾಗಿ ನಿಮಗೆ ಆರೋಗ್ಯ ಚೆನ್ನಾಗಿ ಸುಧಾರಣೆ ಆಗುತ್ತೆ. ಅಥವಾ ಹಿಂದೆ ನೀವು ಯಾವುದೇ ಒಂದು ಟ್ರೀಟ್ಮೆಂಟನ್ನು, ಮೆಡಿಸಿನ್ನ ತೆಗೆದುಕೊಳ್ತಾ ಇದ್ದರೆ ಅದರಿಂದ ಅಷ್ಟೊಂದು ಪ್ರಭಾವಗಳು ಆವಾಗ ಆಗಿರಲಿಲ್ಲ. ಆದರೆ ಇವಾಗ ಒಂದು ತೆಗೆದುಕೊಳ್ಳುವಂಥ ಟ್ರೀಟ್ಮೆಂಟಿಂದ ಅಥವಾ ಚಿಕಿತ್ಸೆಗಳಿಂದ ನಿಮಗೆ ಕ್ಷಿಪ್ರವಾಗಿ ಅಂದರೆ ಬೇಗವಾಗಿ ಗುಣಮುಖ ಆಗುವಂಥದ್ದು ಅಥವಾ ಚಿಕಿತ್ಸೆಯ ಫಲಗಳು ಬೇಗ ನಿಮಗೆ ವ್ಯಕ್ತ ಆಗುತ್ತೆ. ಹಾಗಾಗಿ ಅನೇಕ ರೀತಿಯಲ್ಲಿ ಆರೋಗ್ಯ ಸುಧಾರಣೆ ಅಂಶಗಳಿರ್ತವೆ. ಅಥವಾ ಬೇರೆ ಬೇರೆ ಕಾರಣಗಳಿಂದ ಈಗ BPನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ಮು ಮುಂತಾದೆಲ್ಲ ಇದ್ದವರಿಗೆ ಹಿಂದೆ ಸ್ವಲ್ಪ ನಿಯಂತ್ರಣ ತಪ್ತಾಯಿತು, ಆದರೆ ಈ ಸಂವತ್ಸರದಲ್ಲಿ ಅವೆಲ್ಲ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಹಾಗಾಗಿ ಹಾಗೆ ಅಂದುಕೊಂಡು ನಾವು ಸುಮ್ಮನಿದ್ದು ನಮ್ಮ ಆರೋಗ್ಯದ ಬಗ್ಗೆ ನಿಷ್ಕಾಳಜಿ ವಹಿಸೋದಾಗಲಿ ಆರೋಗ್ಯವನ್ನು ನೆಗ್ಲೆಕ್ಟ್ ಮಾಡೋದು ಅಂತ ಹೇಳ್ತಾ ಇಲ್ಲ. ಆದರೆ ಆರೋಗ್ಯವು ಈಗ ಸುಧಾರಣೆ ಆಗಲಿಕ್ಕೆ ಪೂರಕವಾದ ಅಂಶಗಳು ಗ್ರಹಗಳಿಂದ ನಿಮಗೆ ಇರುತ್ತೆ. ಆರೋಗ್ಯದ ಕಾಳಜಿ ಕಾಪಾಡೋದು ಪ್ರತಿ ರಾಶಿಯವರ ಆದ್ಯ ಕರ್ತವ್ಯ. ಅಲ್ಲಿ ಗುರುಬಲ ಇರಲಿ ಇಲ್ಲದೇ ಇರಲಿ ಅವರವರ ಆರೋಗ್ಯವನ್ನು ಅವರು ಕಾಪಾಡಿಕೊಳ್ಳುವಂಥದ್ದು. ಅಲ್ಲಿ ಶರೀರ ಮಾಧ್ಯಮ ಖಲು ಧರ್ಮ ಸಾಧನವೆಂಬ ವಾಕ್ಯವನ್ನು ಪ್ರತಿಯೊಬ್ಬರು ಪ್ರತಿದಿನ ನೆನಪಿಟ್ಕೋಬೇಕು. ಹಾಗಾಗಿ ಅದನ್ನು ನೀವು ಆರೋಗ್ಯದಲ್ಲಿ ನಿಮಗೆ ಗ್ರಹಗಳ ಬೆಂಬಲ ಉತ್ತಮವಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರ, ತನು ಮನ ಅಂತ ಧನ ಅಂತ ಹೇಳ್ತೀವಿ. ಹಾಗೆ ಧನದ ವಿಚಾರ ಗಮನಿಸಿದಾಗಲೂ ಧನದಲ್ಲಿ ಸಹ ನಿಮಗೆ ವಿಶೇಷವಾಗಿ ಆಗಲೇ ಹೇಳಿದ್ದೇನೆ, ಲಾಭ ಸ್ಥಾನದಲ್ಲಿ ಶನಿ ಮಹಾರಾಜರು, ಧನಸ್ಥಾನದಲ್ಲಿ ಗುರು ಅಂತ ಹೇಳಿ. ಹಾಗಾಗಿ ಅಲ್ಲಿ ನಿಮಗೆ ಧನವು ನಿಮಗೆ ಯಥಾವತ್ತಾಗಿ ಧನಗಳು ನಿಶ್ಚಯವಾಗಿ ಬರ್ತಾ ಇರ್ತವೆ. ಅನಿರೀಕ್ಷಿತ ಧನವೂ ಬರುತ್ತೆ, ನಿರೀಕ್ಷಿತ ಧನವೂ ಬರುತ್ತೆ, ನಿಮ್ಮಿಂದ ಅರ್ಜನೆ ಮಾಡಿದ ಧನ ಬರುತ್ತೆ, ಅಥವಾ ನಿಮಗೆ ಬೇರೆ ಮೂಲಗಳಿಂದ ಸಿಗಬೇಕಾಗಿದ್ದು, ಅಥವಾ ಯಾವುದೇ ರೀತಿಯ ಆಸ್ತಿ ವಿಭಾಗದಿರ್ಬೋದು, ಅಥವಾ ಕೌಟುಂಬಿಕವಾದ ಪಾಲು ಸಿಗಬೇಕಾಗಿರ್ಬೋದು, ಅಥವಾ ಈ ಸಹೋದರರ ಮಧ್ಯೆ ಇರತಕ್ಕಂತಹ ಒಂದು ವಿವಾದಗಳು ನಿವಾರಣೆಗೆ ಅವೆಲ್ಲ ಸಿಗಬೇಕಾದ ಒಂದು ವಿವಾದಾತ್ಮಕವಾದ ಆಸ್ತಿನೂ ಹಣನೂ ಎಲ್ಲ ಸಿಗುವಂಥದ್ದು. ಹಾಗೆಯೇ ಇನ್ನು ಕೆಲವರಿಗೆ ಬೇರೆ ಬೇರೆ ಹೂಡಿಕೆ ಮಾಡಿರ್ತಾರೆ, ಯಾವುದೇ ಒಂದು ಹೂಡಿಕೆ ಮಾಡಿದ ಹೂಡಿಕೆ ಈಗ ಚೆನ್ನಾಗಿ ಆಗುವಂಥದ್ದು, ಅದು ಷೇರುಗಳಲ್ಲಿ ತೊಡಗಿಸಿದ ಹಣ ಈಗ ಅದು ದ್ವಿಗುಣವಾಗಿ ಬರುವಂಥದ್ದು. ಅಲ್ಲದೆ ಅನೇಕ ರೀತಿಯ ಅದೃಷ್ಟದ ಪರೀಕ್ಷೆ ಅಂತ ಹೇಳ್ತಾರೆ, ಬೇರೆ ಬೇರೆ ರೀತಿಯ ಲಕ್ ಅಂತ ಲಾಟರಿಗಳು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇದೆಲ್ಲ ಆಟೋಟಗಳಲ್ಲಿ ಹಣ ಇಟ್ಟುವಂಥದ್ದು ಅವೆಲ್ಲ ಇರ್ತಾರೆ, ಪಣಗಳು ಇರೋದು. ಈಗ ಭಾಳಷ್ಟು ಈ ಆನ್ಲೈನಲ್ಲಿ ಎಲ್ಲ ಭಾಳ ಇರ್ತವೆ, ಆನ್ಲೈನಲ್ಲಿ ಆಡುವಂಥ ಒಂದು ಜೂಜಿನಂಥ ಒಂದು ವ್ಯವಹಾರಗಳು, ಅದರಲ್ಲಿ ಸಹ ಕೆಲವೊಮ್ಮೆ ನಿಮಗೆ ಅನಿರೀಕ್ಷಿತವಾಗಿ ಲಾಭಗಳು ಆಗ್ಬೋದು. ಹಾಗಂತ ಯಾರೋ ಅಂಥ ಒಂದು ಜೂಜಿನ ಒಂದು ಜಾಲಕ್ಕೆ ಯಾರೋ ಸಿದುಕೊಳ್ಳಬೇಡಿ, ಅದು ಒಂದು ಚಟ, ದುಶ್ಚಟಗಳ ಒಂದು ಪಟ್ಟಿಗೆ ಸೇರಿರುತ್ತೆ. ಹಾಗಾಗಿ ಅಂಥದ್ದೆಲ್ಲ ಅಷ್ಟು ಒಳ್ಳೆಯದಲ್ಲ. ಹಾಗೆ ಅನಿರೀಕ್ಷಿತವಾಗಿ ಧನಗಳು ನಿಮಗೆ ಬೇರೆ ಬೇರೆ ಮೂಲಗಳಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಈ ಕಾಲದಲ್ಲಿ ನಿಮಗೆ ಈ ಹಣ, ಚಿನ್ನದ ವಸ್ತು ಒಡವೆಗಳನ್ನು ಕೊಳ್ಳುವಂಥ ಅವಕಾಶ, ಅನಿರೀಕ್ಷಿತವಾಗಿ ನಿಮಗೆ ಕೆಲವೊಂದು ಶುಭ ಸಮಾರಂಭಗಳಿಗೆ ಅಲ್ಲಿ ಬೇರೆ ಬೇರೆ ರೀತಿಯ ಗಿಫ್ಟುಗಳು, ಉಡುಗೊರೆಗಳು ಸಹ ಸಿಗುವಂಥದ್ದು. ಇನ್ನು ಯಾರು ಸಾಧಕರು ಅಥವಾ ಬೇರೆ ಬೇರೆ ರೀತಿಯ ಈ ಕಲಾವಿದರು ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂಥ ಅವರಿಗೆ ಅನಿರೀಕ್ಷಿತವಾಗಿ ಪ್ರಶಸ್ತಿ ಪುರಸ್ಕಾರಗಳು ಬರ್ಬೋದು, ಯಾವುದೇ ರೀತಿಯ ಅವಾರ್ಡ್ಗಳು ಬರ್ಬೋದು. ಜೊತೆಗೆ ದೊಡ್ಡ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಕೆಲವೊಂದು ಚಾನ್ಸ್ಗಳು ಸಹ ಸಿಗ್ಬೋದು. ಇನ್ನು ವಿಶೇಷವಾಗಿ ಯಾರು ಬೇರೆ ಬೇರೆ ರೀತಿಯ ಈ ತಾಂತ್ರಿಕವಾದ ಕ್ಷೇತ್ರದಲ್ಲಿ engineering field, IT, BT ಅಂತ ಹೇಳ್ತೀವಲ್ಲ, ಅಂಥ IT, BT, software, electronic, TV, ಮಾಧ್ಯಮ, ಈ ಮೀಡಿಯಾಗಳಲ್ಲಿ ಮುಂತಾದ ಕ್ಷೇತ್ರದಲ್ಲಿ ಅವರಿಗೂ ಹಾಗೆ ಹೊಸ ಹೊಸ ಅವಕಾಶಗಳು, ಒಳ್ಳೆಯ ಕಂಪನಿಗಳಲ್ಲಿ ಒಂದು ಅವಕಾಶಗಳು. ಅದೇ ರೀತಿ ನಿಮಗೆ ಇದ್ದಂಥ ಒಂದು ನಿಮ್ಮ ಕ್ಷೇತ್ರದಲ್ಲೋ ಅದು ಇದ್ದಂಥ ಒಂದು ಕಂಪನಿಯಲ್ಲೋ ಹೊಸ ರೀತಿಯ ನಿಮಗೆ ಒಂದು ಉನ್ನತ ಹುದ್ದೆಗಳು, ಪ್ರಮೋಷನ್, ಬಡ್ತಿಗಳು ಸಿಗುವಂಥದ್ದು. ಈ ರೀತಿ ಅನೇಕ ರೀತಿಯ ನೀವು ಏನೇನೋ ಕನಸುಗಳನ್ನು, ಗುರಿಗಳನ್ನು ಇಟ್ಕೊಂಡು ಆ ಕನಸುಗಳೆಲ್ಲ ನನಸಾಗುವಂಥ ಅವಕಾಶಗಳು ಈ ವರ್ಷ ನಿಮ್ಮನ್ನು ಅರಸಿಕೊಂಡು ಬರಲಿವೆ. ಹಾಗಾಗಿ ಅಲ್ಲಿ ಧನದ ವಿಚಾರವಾಗಿ ಉತ್ತಮ ಇರುತ್ತೆ. ನಿಮ್ಮ ಸಾಲಗಳಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅಥವಾ ನಿಮಗೆ ನೀವು ಯಾರಿಗಾದರೂ ಕೊಟ್ಟಂಥ ಹಣ ನಿಮಗೆ ಮರಳಿ ಬರುವಂಥ ಅವಕಾಶ, ನಿಮ್ಮ ಹೂಡಿಕೆಗಳೆಲ್ಲ ಸ್ವಲ್ಪ ಈಗ ದ್ವಿಗುಣಗೊಂಡು ಹೆಚ್ಚಿನ ಹಣ ಬರುವಂಥ ಅವಕಾಶ ಎಲ್ಲ ಇರುತ್ತೆ. ಹಾಗಾಗಿ ಆದಾಯ ಹೆಚ್ಚಳ, ಅಲ್ಲಿ ನಿಮಗೆ ಅನೇಕ ರೀತಿಯ ಬೇರೆ ರೀತಿಯ ನಿರೀಕ್ಷಿತವಾದ ಅನಿರೀಕ್ಷಿತವಾದ ಅದೃಷ್ಟಗಳು ಸಹ ನಿಮಗೆ ಒಳ್ಳೆಯುವಂಥ ಒಂದು ಧನದ ಸ್ಥಿತಿ ಇರುತ್ತೆ. ಇನ್ನು ಮನಸ್ಥಿತಿ ಹಾಗೆ, ಯಾವಾಗ ನಮ್ಮ ಆರೋಗ್ಯ ಮತ್ತು ಹಣಕಾಸು ಇದೆಲ್ಲ ಚೆನ್ನಾಗಿರುತ್ತೋ ಮನಸ್ಥಿತಿಯು ನ್ಯಾಚುರಲ್ ಆಗಿ ಅಂದರೆ ಸ್ವಾಭಾವಿಕವಾಗಿ ಅಲ್ಲಿ ಉತ್ತಮವಾಗಿರುತ್ತೆ. ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಮನಸ್ಥಿತಿ ಉತ್ತಮವಾಗಿರುತ್ತೆ. ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು, ಉತ್ತಮವಾದ ವ್ಯಕ್ತಿಗಳ ಜೊತೆಗೆ ಒಡನಾಟ, ಉತ್ತಮವಾದ ವ್ಯಕ್ತಿಗಳಿಂದ ನಿಮಗೆ ಸಹಾಯಗಳು ಸಿಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಒಂದು ವ್ಯವಹಾರ. ಅದೇ ರೀತಿ ಕೆಲವೊಬ್ಬರಿಗೆ ವಿಶೇಷವಾದ ಪ್ರವಾಸಗಳಿಗೆ, ಟೂರ್ಗಳಿಗೆ, ಯಾತ್ರೆಗಳಿಗೆ ಹೋಗಿ ಅಲ್ಲಿ ಮನಸ್ಸು ಸಮಾಧಾನ ಆಗುವಂಥದ್ದು. ಅದೇ ರೀತಿ ಇನ್ನು ಕೆಲವೊಬ್ಬರಿಗೆ ಪ್ರಸಿದ್ಧವಾದ ವ್ಯಕ್ತಿಗಳ ಮೂಲಕ ಏನಾದರೂ ಒಂದು ದೊಡ್ಡ ಮಟ್ಟದ ಸಹಾಯಗಳಾಗುವಂಥದ್ದು, ಅದು ಪ್ರಭಾವಿ ರಾಜಕಾರಣಿ, ಪ್ರಭಾವಿ ವ್ಯಕ್ತಿಗಳು ಅಥವಾ ಪ್ರಭಾವಿಯಾದ ಒಂದು ಯಾರೋ ಕೈಗಾರಿಕಾ ಉದ್ಯಮಿ ಅಂತಹ ಒಂದು ವ್ಯಕ್ತಿಗಳಿಂದ ಮೂಲಕ ನಿಮಗೆ ದೊಡ್ಡ ಮಟ್ಟದ ಒಂದು ಸಹಾಯ ಆಗೋದಾಗಲಿ, ಅವರ ಒಂದು ಪ್ರೇರಣೆಯಿಂದ ನಿಮಗೆ ಇನ್ನಷ್ಟು ಮನಸ್ಸಿಗೆ ಉತ್ತಮವಾದ ಒಂದು ಮನಸ್ಥೈರ್ಯ, ದೃಢತೆಗಳು ಬರುವಂಥದ್ದು ಇವೆಲ್ಲ ಆಗುತ್ತೆ. ಹಾಗಾಗಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಹಲವಾರು ಘಟನೆಗಳಿಂದ ನಿಮಗೆ ಮನಸ್ಥಿತಿಯು ಉತ್ತಮವಾಗಿರುತ್ತೆ, ಧನಸ್ಥಿತಿಯು ಉತ್ತಮವಾಗಿರುತ್ತೆ, ತನು ಅಂದರೆ ಆರೋಗ್ಯ ಸ್ಥಿತಿ ಉತ್ತಮವಾಗಿರುತ್ತೆ. ಹಾಗಾಗಿ ತನು ಮನ ಧನ ಅಂದರೆ ಮನುಷ್ಯನ ಒಂದು ಮೂಲಭೂತವಾದ ಒಂದು ಅವಶ್ಯಕತೆಗಳು. ಆ ಮೂರರಲ್ಲೂ ನಿಮಗೆ ವಿಶೇಷವಾಗಿ ಈ ಸಂವತ್ಸರದಲ್ಲಿ ಎಲ್ಲ ನಿಮ್ಮ ಪರವಾಗಿ ಅನುಕೂಲಕರವಾಗಿ ಆಗುತ್ತೆ.
ಇನ್ನು ಈ ವ್ಯಾಪಾರ, ಉದ್ಯಮ, ಕೈಗಾರಿಕೆ ಇದಕ್ಕೆಲ್ಲ ಬಂದರೆ ವ್ಯಾಪಾರ, ಉದ್ಯಮ, ಕೈಗಾರಿಕೆ ನಡೆಸುವವರಿಗೆ ಹಾಗೆ ಈ ವರ್ಷದಲ್ಲಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾಗಿ ನಿಮ್ಮ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತೆ, ನಿಮ್ಮ ಒಂದು ಪ್ರೊಡಕ್ಷನ್ಗಳಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಜೊತೆಗೆ ನಿಮಗೆ ಏನಾದರೂ ಬೇರೆ ಬೇರೆ ರೀತಿಯ ಸವಲತ್ತುಗಳು ಸರ್ಕಾರ ಮೂಲನೋ ಇನ್ನಿತರ ಮೂಲ ಸಿಗಬೇಕಾದಂಥ ಇದೆಲ್ಲ ಸಿಗುತ್ತೆ. ಜೊತೆಗೆ ನಿಮ್ಮ ಒಂದು ಕೈಗಾರಿಕೆಯನ್ನು, ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ ಅದಾದರೆ ಏನಾದರೂ ಅಡಿಷನಲ್ ಮೆಷಿನರಿಗಳನ್ನು ಹಾಕೋದಾಗಲಿ ಇವನ್ನೆಲ್ಲ ಮಾಡಲಿಕ್ಕೆ ಅವಕಾಶ ಆಗುತ್ತೆ. ನಿಮ್ಮ ಒಂದು ಮಾರ್ಕೆಟಿಂಗ್ ಜಾಲವನ್ನು ವಿಸ್ತರಣೆ ಮಾಡಲಿಕ್ಕೆ ಅವಕಾಶ ಬರುತ್ತೆ. ದೇಶ ಮತ್ತು ವಿದೇಶದಲ್ಲೂ ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಈ ರೀತಿ ಅವಕಾಶಗಳಿವೆ. ಉದ್ಯಮಿಗಳಿಗೆ ಅಂತಹ ಲಾಭಗಳು ಬರುವಂಥದ್ದು. ಇನ್ನು ವ್ಯಾಪಾರ ಅಥವಾ ಇನ್ನಿತರವಾದ ರಿಟೇಲ್ ಮಾರ್ಕೆಟಿಂಗು, ಸೇಲ್ಸು ಮುಂತಾದವುಗಳು ಇವರಿಗೆ ಸಹ ಉತ್ತಮವಾದ ಅವಕಾಶಗಳು ಈ ವರ್ಷದಲ್ಲಿ ಬರುವಂಥದ್ದಿರುತ್ತೆ. ನಿಮ್ಮ ಉದ್ಯಮದಲ್ಲಿ ನಿರೀಕ್ಷಿತಕ್ಕಿಂತ ದೊಡ್ಡ ಮಟ್ಟದ ಲಾಭಗಳು ಬರುವಂಥದ್ದು. ಇನ್ನು ಈ ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಇಂತಹ ಕ್ಷೇತ್ರದಲ್ಲಿರುವವರಿಗೆ ಸಹ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಇರ್ತವೆ. ಇನ್ನು ಉದ್ಯೋಗಿಗಳ ವಿಚಾರ ಬಂದರೆ ಆಗಲೇ ಹೇಳಿದ್ದೇನೆ, ಎಲ್ಲ ರೀತಿಯ ಉದ್ಯೋಗಿಗಳಿಗೆ ಈ ವರ್ಷದಲ್ಲಿ ಅದ್ಭುತವಾದ ಒಂದು ಚಾನ್ಸ್ ಸಿಗೇ ಸಿಗುತ್ತೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವುದಷ್ಟೇ ಅಲ್ಲದೆ ಉದ್ಯೋಗ ಹುಡುಕುವಂಥವರಿಗೆ ಅಥವಾ ನಿರುದ್ಯೋಗಿ ಆದವರಿಗೆ ಈ ಸಂವತ್ಸರದಲ್ಲಿ ಅನೇಕ ರೀತಿಯ ಅವಕಾಶಗಳು ನಿಮಗೆ ಕೈ ಬೀಸಿ ಬರುತ್ತವೆ. ಕೆಲವೊಂದು ನೀವು ಹಿಂದೆ ಬಹಳ ಪ್ರಯತ್ನ ಪಟ್ಟಿದ್ದಾಗ ಸಿಕ್ಕಿರಲಿಲ್ಲ, ಈಗ ನೀವು ಒಂದೆರಡು ಪ್ರಯತ್ನದಲ್ಲೂ ಸಿಗುತ್ತೆ. 10 ಬಾರಿ ನೀವೇನು ಪ್ರಯತ್ನ ಮಾಡಿದ್ರು ಆಗಲೂ ಅರ್ಜಿ ಹಾಕಿದ್ರು ಬಂದಿರಲಿಲ್ಲ, ಈಗ ನೀವು ಒಂದೆರಡು ಬಾರಿಯ ಪ್ರಯತ್ನ ಮಾಡಿದಾಗ ತಕ್ಷಣವಾಗಿ ನಿಮಗೆ ಅಂಥ ಒಂದು ಉದ್ಯೋಗದಲ್ಲಿ ಅವಕಾಶಗಳು ಸಿಗುತ್ತವೆ. ಹಾಗಾಗಿ ಉದ್ಯೋಗಕ್ಕೆ ಕೊರತೆ ಇಲ್ಲ, ಅವಕಾಶಗಳಿಗೆ ಕೊರತೆ ಇಲ್ಲ, ಅನೇಕ ರೀತಿಯ ಅವಕಾಶಗಳು ನಿಮಗೆ ಕೈ ಬೀಸಿ ಕರೆಯುವಂಥ ಅವಕಾಶ ಇರುತ್ತೆ. ಅದೇ ರೀತಿ ಪ್ರೊಫೆಷನಲ್ಗಳು ಅಂತ ಹೇಳ್ತಾರೆ ಅಂದರೆ ವೃತ್ತಿಪರರು, ಲಾಯರ್ಗಳಿರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ ಇರ್ಬೋದು, ಡಾಕ್ಟರ್ಗಳಿರ್ಬೋದು, ಎಂಜಿನಿಯರ್ ಇರ್ಬೋದು, ಕನ್ಸಲ್ಟೆಂಟ್ ಇರ್ಬೋದು, ಇಂಥ ಒಂದು ಬೇರೆ ಬೇರೆ ರೀತಿಯ ವೃತ್ತಿ ಮಾಡುವಂಥವ್ರು, ಅಂಥ ವೃತ್ತಿಪರರಿಗೂ ಸಹ ಈ ಸಂವತ್ಸರದಲ್ಲಿ ನಿಮ್ಮ ವೃತ್ತಿಯಲ್ಲಿ ಬಹಳ ಉನ್ನತಿ ಬರುತ್ತೆ, ಅವಕಾಶಗಳು ಬರುತ್ತೆ. ಹೊಸ ಹೊಸ ಕ್ಲೈಂಟ್ಗಳು ಅಥವಾ ಗ್ರಾಹಕರು ನಿಮಗೆ ಸೇರ್ಪಡೆ ಆಗ್ತಾರೆ. ನಿಮ್ಮ ಒಂದು ಜಾಲ ಅಂತ ಹೇಳಿದ್ರೆ ನೆಟ್ವರ್ಕ್ ಭಾಳ ಒಂದು ಇವಾಗ ಸ್ಟ್ರಾಂಗ್ ಆಗುತ್ತೆ. ಈ ರೀತಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳನ್ನು ವೃಷಭ ರಾಶಿಯವರು, ಎಲ್ಲ ವರ್ಗದವರು, ಎಲ್ಲ ವೃತ್ತಿಯವರು, ಎಲ್ಲ ವ್ಯಾಪಾರ ಉದ್ಯಮದವರು ಈ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ವಿದ್ಯಾರ್ಥಿಗಳು ಅಥವಾ ಯುವಕರು, ಸಾಧಕರು ಮುಂತಾದವರಿಗೂ ಸಹ ಹಾಗೆ ನಿಮಗೆ ನಿರೀಕ್ಷಿತ ಮಟ್ಟಕ್ಕಿಂತ ಹೆಚ್ಚಿನ ಒಂದು ಸಾಧನೆ ಮಾಡಲಿಕ್ಕೆ ಅವಕಾಶ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಈ ಪಾಠದ ಚಟುವಟಿಕೆ, ಪಾಠ್ಯೇತರ ಚಟುವಟಿಕೆ ಅಂದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿಗಳು ಅಂತ, ಉದಾಹರಣೆಗೆ ಸ್ಪೋರ್ಟ್ಸು, ಅಥ್ಲೆಟಿಕ್ಸು, ಮ್ಯೂಸಿಕ್ಕು, ಡಾನ್ಸು ಇತ್ಯಾದಿಗಳಲ್ಲಿ ಸಹ ಹಲವಾರು ಸಾಧನೆ ಮಾಡುವಂಥದ್ದು, ಬಹುಮಾನಗಳನ್ನು ಗೆಲ್ಲುವಂಥ ಅವಕಾಶ ವೃಷಭ ರಾಶಿಗೆ ಬರುತ್ತೆ. ಅದೇ ರೀತಿ ನಿಮ್ಮ ಪಾಠ ಅಥವಾ ಶಿಕ್ಷಣದಲ್ಲೂ ಸಹ ನಿಮಗೆ ಉನ್ನತವಾದ ಅಂಕಗಳು ಬರುವಂಥದ್ದು, ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟ್ ಬರುವಂಥದ್ದು, ಜೊತೆಗೆ ರ್ಯಾಂಕಿಂಗ್ಗಳು ಉತ್ತಮವಾಗಿ ಬರುವಂಥದ್ದು, ಜೊತೆಗೆ ಉದ್ಯೋಗಕ್ಕೆ ನಿಮಗೆ ಉತ್ತಮವಾದ ಕ್ಯಾಂಪಸ್ ಸೆಲೆಕ್ಷನ್ ಮುಂತಾದವುಗಳ ಅಪೇಕ್ಷೆ ಪಟ್ಟರೆ ಅಂಥದ್ದೆಲ್ಲ ಸೆಲೆಕ್ಷನ್ ಆಗುವಂಥದ್ದು. ಈ ರೀತಿ ಯುವಕರು, ವಿದ್ಯಾರ್ಥಿಗಳು, ಗೃಹಿಣಿಯರು, ಮಹಿಳೆಯರು ಯಾರೇ ಇರಲಿ, ಎಲ್ಲ ವರ್ಗದ ವೃಷಭ ರಾಶಿಯರಿಗೆ ಈ ಸಂವತ್ಸರವು ಒಂದು ಅದ್ಭುತವಾದ ಅವಕಾಶ. ನಾನು ಆಗಲೇ ಹೇಳಿದ್ದೇನೆ, 30 ವರ್ಷ, 12 ವರ್ಷ, 18 ವರ್ಷ ಅಥವಾ ಈ ಇನ್ನಿತರ ಬರುವಂತಹ ಈ 6 ತಿಂಗಳಿಗೊಮ್ಮೆ ಬರುವಂಥ ಅವಕಾಶಗಳಲ್ಲ ಇದು. ಇದು ಅಪೂರ್ವವಾಗಿ ಬಂದಂಥ ಜೀವಮಾನದ ಕೆಲವೇ ಕೆಲವು ಬಾರಿ ಸಿಗುತ್ತೆ ಇಂಥ ಅವಕಾಶಗಳು. 30 30 ಅಂದರೆ ಸಾಮಾನ್ಯವಾಗಿ ಒಂದು ವ್ಯಕ್ತಿಯ ಆಯುಷ್ಯ 100 ವರ್ಷಗಳು 3 ಬಾರಿ ಸಿಗುವಂಥದ್ದು. ಅಷ್ಟಾಗಿ 2 ಅಥವಾ 3 ಬಾರಿ ಸಿಗುವಂಥ ಅವಕಾಶಗಳು. ಲಾಭಸ್ಥಾನದ ಒಂದು ಶನಿ ಮಹಾರಾಜರ ಒಂದು ಅವಕಾಶ ಬಂದಿದೆ. ಜೊತೆಗೆ ಗುರುವಿನ ವಿಶೇಷ ಧನಸ್ಥಾನದ ಅವಕಾಶ ಬಂದಿದೆ. ಅದಕ್ಕೆ ಇತರ ಗ್ರಹಗಳು ಸಹ ನಿಮಗೆ ಈ ವರ್ಷದಲ್ಲಿ ಪೂರಕವಾಗಿ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ವೃಷಭ ರಾಶಿಯವರು.
ಇವೆಲ್ಲವೂ ಈ ವರ್ಷದ ಒಂದು ಸಾಮಾನ್ಯ ನೋಟವನ್ನು ಹೇಳಿದಾಗಿದೆ. ಇನ್ನು ಯಾವ್ಯಾವ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಉತ್ತಮ ಬರುತ್ತೆ, ಇನ್ನು ಸವಾಲುಗಳೇ ಇಲ್ವೇ ಅಂತ ಕೇಳ್ಬೋದು ಕೆಲವರಿಗೆ. ಯಾಕಂದರೆ ವೃಷಭ ರಾಶಿಗೆ 100ಕ್ಕೆ 100 ಒಳ್ಳೆಯದು ಅಥವಾ ಏನೂ ತೊಂದರೆಗಳೇ ಬರೋದಿಲ್ಲ, ಆ ಥರ ಏನೋ ಯಾರು ಭಾವನೆ ಮಾಡಬೇಕಾಗಿಲ್ಲ. ಇಲ್ಲಿ ಹೇಳಿರುವಂಥದ್ದು ದೀರ್ಘಚಾರಿ ಗ್ರಹಗಳ ಮೇಲಿನ ಒಂದು ಸಂಕ್ಷಿಪ್ತವಾದ ಒಂದು ಸರಳವಾದ ವಿಶ್ಲೇಷಣೆ ಹೊರತು ಅದರಲ್ಲಿ ಕೆಲವೊಂದು ವಿಚಾರಗಳು ನಿಮ್ಮ ವೈಯಕ್ತಿಕ ಕುಂಡಲಿ ಮೇಲೆ ಡಿಪೆಂಡ್ ಆಗುತ್ತೆ, ನಿಮಗೆ ನಡೆಯುವಂಥ ದಶಾಭುಕ್ತಿಗಳ ಮೇಲೆ ಅವಲಂಬಿತವಾಗಿರುತ್ತೆ, ನಿಮಗೆ ಇರತಕ್ಕಂಥ ಯೋಗ ಬಲಗಳು ಅಥವಾ ನಿಮ್ಮ ಕುಂಡಲಿ ಇರುವಂಥ ಗ್ರಹಗಳ ಪಾಪಯುತಿ ಅಥವಾ ಪುಣ್ಯದ ಯುತಿ ಇವೆಲ್ಲ ನಿವಾರಣೆಯಲ್ಲಿ ಗಮನಕ್ಕೆ ಬರುತ್ತೆ. ಹಾಗಾಗಿ ಅಲ್ಲಿ ಕೆಲವೊಂದು ವಿಚಾರಕ್ಕೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಆಗ್ಬೋದು. ಜೊತೆಗೆ ಕೆಲವೊಂದು ತಿಂಗಳುಗಳಲ್ಲಿ ಸ್ವಲ್ಪ ಏರುಪೇರಿನ ಘಟನೆಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಯಾವ ತಿಂಗಳಲ್ಲಿ ಎಂತಹ ಒಂದು ಸಮಸ್ಯೆಗಳು ಬರ್ಬೋದು, ಅದು ಯಾವ ತಿಂಗಳು ಸ್ವಲ್ಪ ಭಾಳಷ್ಟು ಚೆನ್ನಾಗಿ ನಡೀತಾ ಹೋಗುತ್ತೆ ಅನ್ನೋದನ್ನು ಆಯಾ ತಿಂಗಳುಗಳಿಗೆ ಅನುಸಾರವಾಗಿ ಗಮನಿಸೋಣ. ಮೊದಲನೇದಾಗಿ ಈಗ ಮಾರ್ಚ್ 30ಕ್ಕೆ ಈ ಯುಗಾದಿ ಬರುತ್ತಿರೋ ಕಾರಣ ಏಪ್ರಿಲ್ನಿಂದ ನಾವು ತಿಂಗಳಿನ ಲೆಕ್ಕವನ್ನು ಹೇಳಬೇಕಾಗುತ್ತೆ. ಏಪ್ರಿಲ್ ತಿಂಗಳಿನ ಒಂದು ವಿಚಾರ ಗಮನಿಸಿದಾಗ ಏಪ್ರಿಲ್ ತಿಂಗಳು ಪರವಾಗಿಲ್ಲ, ನಿಮಗೆ ಭಾಳ ಉತ್ತಮವಾದ ಅವಕಾಶ ಇರುವಂಥದ್ದು. ಅಲ್ಲಿ ಸೂರ್ಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಜೊತೆಗೆ ಆಗಲೇ ಶನಿ ಮಹಾರಾಜರು ನಿಮಗೆ ಉತ್ತಮವಾದ ಸ್ಥಾನದಲ್ಲಿ ಬಂದಿದ್ದಾರೆ. ರಾಹು ನಿಮಗೆ ಆಗಲೇ ಪೂರಕವಾಗಿ ಇದ್ದಾನೆ, ಅವನು ಲಾಭದಲ್ಲೇ ಇದ್ದಾನೆ. ಹಾಗಾಗಿ ಈ ಏಪ್ರಿಲ್ ತಿಂಗಳಲ್ಲಿ ಪಂಚಗ್ರಹಗಳ ವಿಶೇಷವಾದ ಅನುಗ್ರಹ, ಮಧ್ಯೆ ಮಧ್ಯೆ ಆರನೆಯದಾಗಿ ಅಲ್ಲಿ ಚಂದ್ರನು ಸಹ ನಿಮಗೆ ವಿಶೇಷವಾಗಿ ಲಾಭವನ್ನು, ಜಯವನ್ನು ಕೊಡಲಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಶುಭ ಲಾಭಗಳ ಘಟನೆ ಏಪ್ರಿಲ್ ತಿಂಗಳಲ್ಲಿ ಆಗುತ್ತೆ. ಈ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸು ಸಿಗುತ್ತೆ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಬರೋದಾಗಲಿ ಅಥವಾ ಇನ್ನಿತರ ರ್ಯಾಂಕಿಂಗ್ ಬರೋದು, ಯುವಕರಿಗೆ ಸಾಧಕರಿಗೆ ಅವಕಾಶಗಳು. ಅದೇ ರೀತಿ ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಇನ್ನು ಸಾಂಸಾರಿಕವಾಗಿ ಗಂಡ ಹೆಂಡತಿ ಪತಿ ಪತ್ನಿಯರ ಬಾಂಧವ್ಯ ಭಾಳ ಚೆನ್ನಾಗಿರುವಂಥದ್ದು, ದೂರ ಪ್ರಯಾಣ ಮಾಡುವಂಥ, ಪ್ರವಾಸ ಹೋಗುವಂಥ ಯೋಗ, ಈ ರೀತಿ ಅನೇಕ ನಿರೀಕ್ಷಿತ ಅನಿರೀಕ್ಷಿತವಾದ ಉತ್ತಮ ಫಲಗಳು ಏಪ್ರಿಲ್ ತಿಂಗಳಲ್ಲಿ ನೀವು ಕಂಡುಕೊಳ್ಬೋದು ಈ ವೃಷಭ ರಾಶಿಯವರು. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ ಏಪ್ರಿಲ್ನಲ್ಲಿ. ಆ ಬಳಿಕ ಮೇ ತಿಂಗಳು ಇನ್ನಷ್ಟು ಉತ್ತಮ ಫಲಗಳು. ಅಲ್ಲಿ 5ನೇ ಗ್ರಹದ ಜೊತೆಗೆ 6ನೇ ಗ್ರಹವಾಗಿ ಗುರುವಿನ ಒಂದು ಅನುಗ್ರಹ ಏಪ್ರಿಲ್ ಮಧ್ಯಭಾಗದಲ್ಲಿ ಬರುತ್ತೆ. ಆಗಲೇ ನಿಮಗೆ ಅಲ್ಲಿ ವಿಶೇಷವಾಗಿ ಇರುವಂತಹ ಇತರ ಗ್ರಹಗಳಾದ ರವಿಯ ಬೆಂಬಲ, ಜೊತೆಗೆ ಬುಧನ ಬೆಂಬಲ, ಶುಕ್ರನ ಬೆಂಬಲ ಇವೆಲ್ಲವೂ ನಿಮಗೆ ಸಹಾಯಕ ಬರುತ್ತೆ. ಜೊತೆಗೆ ಅಲ್ಲಿ ಈ ರಾಹು ನಿಮಗೆ ನಿರಂತರವಾಗಿ ಪೂರಕವಾಗಿರ್ತಾನೆ. ಇದರ ಜೊತೆಗೆ ಅಲ್ಲಿ ಮಂಗಳನ ವಿಶೇಷವಾದ ಅನುಗ್ರಹ ನಿಮಗೆ ಮೇ ತಿಂಗಳಲ್ಲಿ ಬರ್ತಾ ಇರೋ ಕಾರಣ ಅಲ್ಲಿ ವಿಶೇಷವಾದ ನಿಮಗೆ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು ಅಥವಾ ಸೈಟ್ ಕೊಳ್ಳೋದು, ಇಂತಹದ ಕನಸುಗಳು ಮೇ ತಿಂಗಳಲ್ಲಿ ನಿಮಗೆ ನನಸಾಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ವ್ಯಾಪಾರ ಬರೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ಇನ್ಯಾರು ತಮ್ಮ ಕೈಗಾರಿಕೆ ನಡೆಸಿದ್ರೆ ಕೈಗಾರಿಕೆಯಲ್ಲಿ ಬಂದಾಗ ಹೆಚ್ಚಿನ ಲಾಭಗಳು ಬರುವಂಥದ್ದು, ಇನ್ನು ಉದ್ಯಮಿಗಳಿಗೆ ಅವರವರ ಉದ್ಯಮದಲ್ಲಿ ಪ್ರಗತಿ ಆಗುವಂಥದ್ದು, ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಎಲ್ಲ ವೇಗವಾಗಿ ನಿಮ್ಮ ಪರವಾಗಿ ಆಗುವಂತಹ ಘಟನೆಗಳು ಮೇ ತಿಂಗಳಲ್ಲಿ ಆಗುತ್ತೆ. ಅದೇ ರೀತಿ ಮೇ ತಿಂಗಳ 15ರಿಂದ ನಾನು ಆಗಲೇ ಹೇಳಿದಂತೆ ಗುರುವಿನ ವಿಶೇಷವಾದ ಆಶೀರ್ವಾದ ಬರೋದ್ರ ಕಾರಣ ಮತ್ತೆ ತಿಂಗಳ ಕೊನೆವರೆಗೂ ವಿಶೇಷವಾಗಿ ನಿಮಗೆ ಅನೇಕ ರೀತಿಯ ಶುಭ ಘಟನೆಗಳು ಘಟಿಸಲಿವೆ. ಕೆಲವರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಇನ್ನು ಕೆಲವರಿಗೆ ಅವರ ಒಂದು ಏನಾದ್ರು ಹಿಂದೆ ಕನಸು ಕಂಡಿದ್ದ ಕನಸುಗಳು ನನಸಾಗುವಂಥ ಒಂದು ಅವಕಾಶಗಳು, ಸುವರ್ಣ ಅವಕಾಶಗಳು ಬರುವಂಥದ್ದು, ಮತ್ತು ಹಿಂದೆ ಮಿಸ್ ಆಗಿದಂಥ ಅವಕಾಶಗಳು ನಿಮಗೆ ಮೇ ಮಧ್ಯಭಾಗದ ಬಳಿಕ ಬರುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಮೇ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ತನು ಮನ ಧನದ ಒಂದು ಸಂಯಮ ಬಹಳಷ್ಟು ಉತ್ತಮವಾಗಿರುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ ಮೇ ತಿಂಗಳನ್ನು. ಇನ್ನು ಜೂನ್ ತಿಂಗಳ ವಿಚಾರಕ್ಕೆ ಬಂದಾಗ ಜೂನ್ ತಿಂಗಳಲ್ಲಿ ಯಥಾವತ್ತಾಗಿ ನಿಮಗೆ ಅಲ್ಲಿ ಗುರು, ಶನಿ, ರಾಹು ಎಂಬಂತಹ ಮೂರು ಪ್ರಬಲವಾದ ಗ್ರಹಗಳ ಅನುಗ್ರಹ ಇದ್ದಿರುತ್ತೆ. ಮಧ್ಯದಲ್ಲಿ ಚಂದ್ರ ಅನುಗ್ರಹ ಸಹ ಬರ್ತಾ ಇರುತ್ತೆ. ಹಾಗಾಗಿ ಈ ಜೂನ್ ತಿಂಗಳಲ್ಲಿ ಸಹ ಪರವಾಗಿಲ್ಲ, ಬಹಳವಾಗಿ ಉತ್ತಮವಾಗಿ ನಡೆಯುವಂಥ ತಿಂಗಳಾಗಿರುತ್ತೆ. ಆದರೆ ಇಲ್ಲಿ ಜೂನ್ ತಿಂಗಳಲ್ಲಿ ಕೆಲವೊಂದು ಗ್ರಹಗಳ ವೈರುಧ್ಯ ಬರುತ್ತೆ. ಉದಾಹರಣೆಗೆ ರವಿ ಆಗಲಿ ಮಂಗಳನಾಗಲಿ ನಿಮಗೆ ಸ್ವಲ್ಪ ವೈರುಧ್ಯವನ್ನು ಉಂಟು ಮಾಡುವುದು. ಕೆಲವೊಮ್ಮೆ ಕೇತುವಿನಿಂದಾಗಿ ಅನಿರೀಕ್ಷಿತವಾಗಿ ನಷ್ಟಗಳು ಆಗ್ಬೋದು. ಜೊತೆಗೆ ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳೇ ನಿಮ್ಮ ವಿರುದ್ಧವಾಗಿ ಏನಾದ್ರು ಮಾತುಗಳನ್ನು ಆಡಿ ಅವರಿಂದ ನಿಮಗೆ ತೊಂದರೆಗಳನ್ನು ಮಾಡುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗುತ್ತೆ. ಜೊತೆಗೆ ಕೆಲವೊಮ್ಮೆ ಈ ಪತಿ ಪತ್ನಿಯರ ಮಧ್ಯೆ, ಸಹೋದರರ ಮಧ್ಯೆ ಮಾತಿನ ಚಕಮಕಿಗಳು ಬರ್ಬೋದಾಗಿದೆ. ಹಾಗಾಗಿ ಅಂತಹ ವಿಚಾರಕ್ಕೆ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಜೊತೆಗೆ ನಿಮ್ಮ ಉದ್ಯೋಗ ಸ್ಥಳ, ವೃತ್ತಿ ಸ್ಥಳದಲ್ಲಿ ಯಾವುದೇ ರೀತಿಯ ವಿವಾದಗಳು ಅದಕ್ಕೆ ಸಿಲುಕಿಕೊಳ್ಳದಂತೆ ಸ್ವಲ್ಪ ಎಚ್ಚರ ನೀವು ಜೂನ್ ತಿಂಗಳಲ್ಲಿ ಬೇಕಾಗುತ್ತೆ. ಅದರ ಹೊರತು ಹಣಕಾಸು, ಆರೋಗ್ಯ ಇವೆಲ್ಲ ಚೆನ್ನಾಗಿ ಇರುವಂಥ ತಿಂಗಳು ಜೂನ್ ತಿಂಗಳು. ಮುಂದೆ ಜುಲೈ ವಿಚಾರ ಬಂದಾಗ ಜುಲೈನಲ್ಲಿ ಭಾಳ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎಲ್ಲ ಕೆಲಸ ಕಾರ್ಯಗಳು ಬೇಗ ಬೇಗನಾಗುತ್ತೆ. ಇಷ್ಟಾರ್ಥ ಸಿದ್ಧಿ ಇದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಅಲ್ಲಿ ವಿಶೇಷವಾಗಿ ಸೂರ್ಯ ಅನುಗ್ರಹ ನಮಗೆ ಬರುತ್ತಿರೋ ಕಾರಣ ಈ ಯಾವುದಾದ್ರೂ ಕೋರ್ಟ್ ಕಚೇರಿ ಸಂಬಂಧ ಕೆಲಸ, ಭೂಮಿ ವ್ಯವಹಾರ, ಮನೆ ಭೂಮಿ ಕೊಳ್ಳೋದ ವಿಚಾರ ಆಗಲಿ, ಅಥವಾ ಭೂಮಿಯ ಡಾಕ್ಯುಮೆಂಟೇಷನ್ಗಳು, ದಾಖಲೆ ಪತ್ರಗಳನ್ನ ಪಡೆಯುವಂಥದ್ದು, ಅಥವಾ ರಾಜಕೀಯ ಮೂಲ, ಸರ್ಕಾರಿ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿಕ್ಕೆ ನೀವು ಆಗಸ್ಟಲ್ಲಿ ಪ್ರಯತ್ನ ಪಟ್ಟರೆ ಅಲ್ಲೂ ಕ್ಷಿಪ್ರವಾಗಿ ಬೇಗ ಬೇಗನೆ ಆಗುತ್ತೆ. ಅದೇ ರೀತಿ ನಿಮಗೆ ಒಂದು ವ್ಯಾಪಾರ ಉದ್ಯಮದಲ್ಲಿ ಸಹ ಅನೇಕ ರೀತಿಯ ಬದಲಾವಣೆಗಳನ್ನು ತರುವಂಥ ಅವಕಾಶ ಜುಲೈ ತಿಂಗಳಲ್ಲಿ ಬರಲಿದೆ. ಅದನ್ನು ನೀವು ಅಲ್ಲಿ ನಿರೀಕ್ಷೆಯಂತೆ ಮಾಡ್ಬೋದಾಗಿದೆ. ಇನ್ನು ಹಣಕಾಸಿನ ಹರಿವು ಚೆನ್ನಾಗಿರುತ್ತೆ. ವ್ಯಾಪಾರ ಉದ್ಯಮ ಸಹ ಚೆನ್ನಾಗಿ ನಡೆಯುತ್ತೆ ಜುಲೈ ತಿಂಗಳಲ್ಲಿ. ಆ ಬಳಿಕ ಆಗಸ್ಟ್ ತಿಂಗಳ ವಿಚಾರಕ್ಕೆ ಬಂದಾಗ ಆಗಸ್ಟ್ ಸಹ ನಿಮ್ಮ ಪಾಲಿಗೆ ಉತ್ತಮ ತಿಂಗಳೇ. ಅನೇಕ ರೀತಿಯ ಉತ್ತಮ ಲಾಭಗಳು ಆಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಬಂಧುಗಳ ಜೊತೆಗೆ ಬಾಂಧವ್ಯ ಚೆನ್ನಾಗಿರುತ್ತೆ. ಇನ್ನು ಕೃಷಿ ಚಟುವಟಿಕೆ, ಕೈಗಾರಿಕೆ, ತೋಟಗಾರಿಕೆ ಇತ್ಯಾದಿ ಮಾಡೋರಿಗೆ ಸಹ ಆಗಸ್ಟ್ ತಿಂಗಳಲ್ಲಿ ಉತ್ತಮವಾದ ಫಲವನ್ನು ನೀವು ನಿರೀಕ್ಷೆ ಮಾಡಬಹುದಾಗಿದೆ. ಬಂಧುಗಳ ಜೊತೆಗೆ ಕೆಲವೊಬ್ಬರಿಗೆ ಈ ಇದ್ದಂತಹ ವೈಮನಸ್ಯಗಳು, ಭಿನ್ನ ಅಭಿಪ್ರಾಯಗಳ ನಿವಾರಣೆಗೆ ಅವರ ಜೊತೆಗೆ ಬಾಂಧವ್ಯ ಇನ್ನಷ್ಟು ಚೆನ್ನಾಗಿ ಆಗುವಂಥ ಅವಕಾಶ ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ಸೆಪ್ಟೆಂಬರ್ ತಿಂಗಳು ಸ್ವಲ್ಪ ಸಾಮಾನ್ಯವಾದ ತಿಂಗಳೆಂದು ಕಂಡುಬರುತ್ತೆ. ಸೆಪ್ಟೆಂಬರ್ನಲ್ಲಿ ಕೆಲವೊಂದು ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ಹಣಕಾಸು ಪರವಾಗಿಲ್ಲ. ಅಲ್ಲಿ ಆರೋಗ್ಯದಲ್ಲಿ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಏರುಪೇರುಗಳು ಆಹಾರ ಮತ್ತು ನೀರಿನ ದೋಷದಿಂದ ಬರ್ಬೋದಾಗಿದೆ. ಜೊತೆಗೆ ಹಿಂದೆ ಆರೋಗ್ಯ ಸಮಸ್ಯೆ ಇದ್ದಂಥವರಿಗೆ, ಅನಾರೋಗ್ಯ ಇದ್ದವರಿಗೆ ಆ ಒಂದು ಸಮಸ್ಯೆಗಳು ಈಗ ಮತ್ತೆ ಮರುಕಳಿಸಬಹುದು ಸೆಪ್ಟೆಂಬರ್ ತಿಂಗಳಲ್ಲಿ. ಜೊತೆಗೆ ಇಲ್ಲಿ ನಿಮಗೆ ಕೆಲವೊಮ್ಮೆ ಶತ್ರುಗಳ ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಮನೆಯಲ್ಲಿಯೂ ಅಥವಾ ಉದ್ಯೋಗ ಸ್ಥಳದಲ್ಲೂ ವೃತ್ತಿ ಜಾಗದಲ್ಲೂ ಸಹ ನಿಮಗೆ ಆ ತೊಂದರೆ ಕೊಡ್ಬೋದಾಗಿದೆ. ಹಾಗೆ ಸೆಪ್ಟೆಂಬರ್ನಲ್ಲಿ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಜೊತೆಗೆ ನಿಮ್ಮ ಬಾಂಧವ್ಯ ಮತ್ತು ರಿಲೇಷನ್ಶಿಪ್ಗಳ ವಿಚಾರ ಸ್ವಲ್ಪ ಕಾಳಜಿಯನ್ನು ಗಮನಿಸಬೇಕಾಗತ್ತೆ. ಬಳಿಕ ಅಕ್ಟೋಬರ್ ತಿಂಗಳು ನಿಮಗೆ ಈ ಸಂವತ್ಸರದ ಅತ್ಯಂತ ಭಾಗ್ಯಶಾಲಿಯಾದ ತಿಂಗಳಾಗಿರುತ್ತೆ. ನೆನಪಿಟ್ಕೊಳ್ಳಿ, ಇದು ಮತ್ತೆ ಮತ್ತೆ ಬರುವಂಥದ್ದಲ್ಲ. ಅಲ್ಲಿ ವಿಶೇಷವಾಗಿ ರವಿ ಅನುಗ್ರಹ, ಬುಧ ಅನುಗ್ರಹ, ಮಂಗಳನ ಅನುಗ್ರಹ, ಶುಕ್ರ ಅನುಗ್ರಹ, ಜೊತೆಗೆ ರಾಹು ಸಹ ನಿಮಗೆ ಬೆಂಬಲಕ್ಕೆ ಬರುವಂಥದ್ದು, ಶನಿ ಮಹಾರಾಜ ನಿಮಗೆ ಪೂರಕವಾಗಿರುವಂಥದ್ದು. ಅಲ್ಲಿ 6 ಅಥವಾ ಹೆಚ್ಚಿನ ಗ್ರಹಗಳು ನಿಮಗೆ ಅಲ್ಲಿ ಪೂರಕವಾಗಿ ಬರುವಂಥ ತಿಂಗಳು ಅಕ್ಟೋಬರ್ನಾಗುತ್ತೆ. ಅಲ್ಲಿ ಗುರುವಿಗೆ ವಕ್ರಗತಿ ಪ್ರಾಪ್ತ ಆಗುತ್ತೆ ಅಕ್ಟೋಬರ್ ಮಧ್ಯಭಾಗದಲ್ಲಿ. ಆದರೂ ವಕ್ರಗತಿ ಪ್ರಾಪ್ತಿಯಾದರೂ ಇತರ ಗ್ರಹಗಳು ನಿಮಗೆ ಸ್ಟ್ರಾಂಗ್ ಆಗಿ, ಅಂದರೆ ಪ್ರಬಲವಾದ ಗ್ರಹಗಳು ಸಹ ನಿಮಗೆ ನಿಮ್ಮ ಪರವಾಗಿರುತ್ತೆ. ಅಂದರೆ ಸೂರ್ಯ, ಬುಧ, ಶುಕ್ರ, ಮಂಗಳ, ಶನಿ, ರಾಹುಗಳು ಸಹ ನಿಮಗೆ ಅಲ್ಲಿ ಉತ್ತಮವಾಗಿ ಸಹಾಯ ಮಾಡ್ತಾ ಇರ್ತವೆ. ಹಾಗಾಗಿ ಅಲ್ಲಿ 6 ಗ್ರಹಗಳ ಒಂದು ವಿಶೇಷವಾದ ಕೂಟವು ನಿಮಗೆ ಸಹಾಯ ಮಾಡುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳು ಆಗಲಿವೆ.
ಅನೇಕ ಕನಸುಗಳು ನನಸಾಗಲಿವೆ. ಕೆಲವೊಬ್ಬರಿಗೆ ವಿದೇಶದ ಉದ್ಯೋಗ, ಇನ್ನು ಕೆಲವರಿಗೆ ವಿದೇಶ ಮೂಲದ ಸಂಸ್ಥೆಯಲ್ಲಿ ನಿಮಗೆ ದೊಡ್ಡ ಉನ್ನತ ಹುದ್ದೆಗಳು ಸಿಗುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ವಿದೇಶದ ವಿದ್ಯಾಭ್ಯಾಸಕ್ಕೆ ಅವಕಾಶಗಳು ಬರ್ಬೋದು. ಯುವಕರು ಸಾಧಕರಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆಗೆ ಪುರಸ್ಕಾರ, ಪ್ರೈಸ್, ಬಹುಮಾನಗಳು ಬರ್ಬೋದು. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಗುರುತಿಸುವಿಕೆಗಳು ಆಗ್ಬೋದು. ಬೇರೆ ಬೇರೆ ರೀತಿಯ ಈ ಮೀಡಿಯಾಗಳಲ್ಲಿ ಕೆಲಸ ಮಾಡೋರಿಗೆ, IT BT ಫೀಲ್ಡಲ್ಲಿರೋರಿಗೆ, ಸಾಫ್ಟ್ವೇರ್ ಕ್ಷೇತ್ರದಲ್ಲಿರೋರಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಧುನಿಕ ಮಾಧ್ಯಮದಲ್ಲೆಲ್ಲ ಕೆಲಸ ಮಾಡೋರಿಗೆ ಹೊಸ ಅವಕಾಶಗಳು ಬರೋದು. ಅವರಿಗೆ ತುಂಬ ಪ್ರಸಿದ್ಧಿಯನ್ನು, ಹಣವನ್ನು ಗಳಿಸುವಂಥ ಅವಕಾಶ ಬರುತ್ತೆ. ಇನ್ನು ಯಾವುದೇ ರೀತಿಯ ಕೃಷಿ ಚಟುವಟಿಕೆ, ಉದ್ಯಮ, ವ್ಯಾಪಾರ ಮಾಡೋರಿಗೆ ಸಹ ಹಾಗೆ ಹೊಸ ಹೊಸ ಅವಕಾಶಗಳು ಬರಲಿವೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳು ಆಗ್ತವೆ. ಮದುವೆ ಅಪೇಕ್ಷೆ ಪಡೋರಿಗೆ ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಕೆಲವರಿಗೆ ಸಂತಾನ ಅಪೇಕ್ಷೆ ಪಡೋರಿಗೆ ಸಂತಾನದ ಶುಭ ಸೂಚನೆಗಳು ಈಗ ಗೊತ್ತಾಗ್ಬೋದು. ಈ ರೀತಿ ಎಲ್ಲವೂ ನಿರೀಕ್ಷಿತ ಅನಿರೀಕ್ಷಿತವಾದ ಶುಭ ಫಲಗಳು ಕನಸು ನನಸಾಗುವಂಥ ಕಾಲ ಅಕ್ಟೋಬರ್ ತಿಂಗಳು ಅತ್ಯಂತವಾದ ಶುಭ ಫಲ ಕೊಡುವಂಥ ತಿಂಗಳಾಗಿರುತ್ತೆ. ಆ ಬಳಿಕ ನವೆಂಬರ್ ವಿಚಾರಕ್ಕೆ ಬಂದಾಗ ನವೆಂಬರ್ನಲ್ಲೂ ಪರವಾಗಿಲ್ಲ. ನವೆಂಬರ್ನಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ ಬಗ್ಗೆ ವಿಶೇಷವಾಗಿ ಅಲ್ಲಿ ಕೆಲವು ಗ್ರಹಗಳ ಒಂದು ಅಂತರ ನಿಮಗೆ ಬರ್ತಾ ಇರೋ ಕಾರಣ, ಜೊತೆಗೆ ಅಲ್ಲಿ ಗುರುವಿಗೆ ತಾತ್ಕಾಲಿಕವಾದ ವಕ್ರಗತಿ ಸಹ ನಿರ್ಮಾಣವಾಗಿರೋ ಕಾರಣ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು. ಕೆಲವೊಮ್ಮೆ ನೀವು ಮಾತಿನ ವಿಚಾರವಾಗಿ ಇನ್ನಿತರ ಜೊತೆಗೆ ನೀವು ನಿಮಗೆ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಆಗ್ಬೋದು, ಅಥವಾ ಇತರರು ನಿಮ್ಮ ಮೇಲೆ ಕೆಲವು ಅಪವಾದಗಳನ್ನು, ಆರೋಪಗಳನ್ನು ಮಾಡೋದಾಗಲಿ, ನಿಮ್ಮ ವಿರುದ್ಧ ಏನೋ ದೂರನ್ನು ಕೊಡೋದಾಗಲಿ ಇವೆಲ್ಲ ಆಗುತ್ತೆ. ಜೊತೆಗೆ ಮನೆಯಲ್ಲಿ ಸಹ ಕಲಹದ ವಾತಾವರಣ, ಭಿನ್ನಾಭಿಪ್ರಾಯಗಳು ಸ್ವಲ್ಪ ಹೆಚ್ಚಳಾಗ್ಬೋದು. ಪತಿ ಪತ್ನಿಯರ ಮಧ್ಯೆ, ಸಹೋದರರ ಮಧ್ಯೆ ಅಥವಾ ತಂದೆ ತಾಯಿಯ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥ ಸಿಚುವೇಶನ್ ಬರ್ತವೆ. ಹಾಗಾಗಿ ಆ ನವೆಂಬರ್ ತಿಂಗಳಲ್ಲಿ ನೀವು ಮಾತು, ನಡವಳಿಕೆ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಹಣಕಾಸಿನ ಹೂಡಿಕೆ ಮಾಡುವಾಗ, ಪರ್ಚೇಸ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಬಳಿಕ ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ನಲ್ಲಿ ಸಹ ಗುರುವಿನ ವಕ್ರಗತಿ ಅಲ್ಲಿ ಚಾಲು ಇರೋದ ಕಾರಣ ಆ ಗುರುವಿನ ಒಂದು ವಕ್ರಗತಿಯ ಪ್ರಭಾವ ನಿಮ್ಮ ಮೇಲೆ ಸ್ವಲ್ಪ ಕೆಲವೊಮ್ಮೆ ಅಡ್ಡ ಬೀಳ್ಬೋದು. ಕೆಲವೊಂದು ವಿಚಾರಗಳು ನಿಮಗೆ ಸ್ವಲ್ಪ ನಿಧಾನಗತಿಯ ಫೀಲ್ ಆಗುವಂಥದ್ದು, ಆರೋಗ್ಯದಲ್ಲಿ ಸಹ ಆಲಸ್ಯ ಅಥವಾ ಸೋಮಾರಿತನ, ಸುಸ್ತು ಎಲ್ಲ ಫೀಲ್ ಆಗುವಂಥದ್ದು. ಅದೇ ರೀತಿ ದೀರ್ಘಕಾಲದ ಅನಾರೋಗ್ಯ ಇದ್ದಂತಹ ಕೆಲವರಿಗೆ ಅನಾರೋಗ್ಯದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅಚಾನಕ್ಕಾಗಿ ಏನಾದರೂ ಉಸಿರಾಟ ತೊಂದರೆನೋ ಅಥವಾ ಇನ್ನಿತರ ಯಾವುದೇ ಆರ್ಥರೈಟಿಸೋ, ಜಾಯಿಂಟ್ ಪೇನೋ ಅಥವಾ ಇನ್ನಿತರ ಸಮಸ್ಯೆಗಳು ಡಿಸೆಂಬರ್ ತಿಂಗಳಲ್ಲಿ ದಿಢೀರಾಗಿ ಕಾಣ್ಬೋದು. ಹಾಗಾಗಿ ಆರೋಗ್ಯದ ಕಾಳಜಿ, ಮನಸ್ಸಿನ ನಿಯಂತ್ರಣ, ಧನದ ನಿಯಂತ್ರಣ ಎಲ್ಲ ಸ್ವಲ್ಪ ಬೇಕಾಗುತ್ತೆ. ಹಾಗಾಗಿ ಅದೆಲ್ಲ ನೀವು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆಗಲೇ ಹೇಳಿದ್ದೇನೆ, ಈ 12 ತಿಂಗಳು ಸಹ ಸ್ಮೂತಾಗಿ ಎಲ್ಲ ಒಂದೇ ರೀತಿ 100% ಇರೋದಿಲ್ಲ. ಯಾವ ರಾಶಿಗೂ ಅಷ್ಟೇ ಅಲ್ಲಿ ಗ್ರಹಗಳ ಒಂದು ಚಾರ ಅಂತ ಹೇಳ್ತಾರೆ, ಅದನ್ನೇ ಗ್ರಹಚಾರ ಅಂತ ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೇವೆ. ಅದೇ ಆ ಗ್ರಹಚಾರದಲ್ಲಿ ಕೆಲವೊಂದು ತಿಂಗಳುಗಳು ಸ್ವಲ್ಪ ನಿಮಗೆ ಏರುಪೇರು ಸಹ ಇರುತ್ತೆ. ಆ ಏರುಪೇರಿನ ತಿಂಗಳಲ್ಲಿ ಗಮನಿಸಿಕೊಳ್ಳಿ. ವಿಶೇಷವಾಗಿ ನವೆಂಬರ್, ಡಿಸೆಂಬರ್ ತಿಂಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಬಳಿಕ ಈ ಜನವರಿ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಉತ್ತಮ ಫಲಗಳು ಬರ್ತವೆ. ಅಲ್ಲಿ ಗುರುವಿನ ವಕ್ರಗತಿ ನಿವಾರಣೆಗೆ ಗುರು ರುಜುಗತಿಯಲ್ಲಿ ತುಂಬ ವೇಗವಾಗಿ ಇರ್ತಾನೆ. ಅಲ್ಲಿ ಶನಿ ಮಹಾರಾಜರು ಪೂರಕವಾಗಿರೋದು, ರಾಹು, ಬುಧ, ಶುಕ್ರರು ನಿಮಗೆ ಪೂರಕವಾಗಿದ್ದು ಪಂಚಗ್ರಹಗಳು ನಿಮಗೆ ವಿಶೇಷವಾಗಿ ಕಾರ್ಯಸಿದ್ಧಿಗೆ ಸಹಾಯ ಆಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಜನವರಿಯಲ್ಲಿ ಅನೇಕ ರೀತಿಯ ಅದೃಷ್ಟದ ಘಟನೆಗಳು ನಿಮಗೆ ನಿರ್ಮಾಣ ಆಗುತ್ತೆ. ಜೀವಮಾನದ ಹಲವಾರು ಸಾಧನೆ ಮಾಡುವಂಥ ಅವಕಾಶಗಳು ಬರುತ್ತೆ. ಜೊತೆಗೆ ಮನಸ್ಸಿಗೆ ಧನ್ಯತೆಯನ್ನು ಕೊಡುವಂಥ ಹಲವಾರು ಸಂತೃಪ್ತಿ ಕೊಡುವಂಥ ಘಟನೆಗಳು ಆಗಲಿವೆ. ಶುಭ ಕಾರ್ಯಗಳು ನಿಗದಿ ಆಗ್ಬೋದು. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಆಗುತ್ತೆ. ವಿದ್ಯಾರ್ಥಿ ಅಥವಾ ಇನ್ನಿತರ ಸಾಧಕರಿಗೆ ಅವರ ಒಂದು ಸಾಧನೆಗೆ ತಕ್ಕಂಥ ಉತ್ತಮವಾದ ಪ್ರತಿಫಲ ಬರುತ್ತೆ. ಮನಸ್ಸಿಗೆ ನೆಮ್ಮದಿ, ನಿಮ್ಮ ಬಗ್ಗೆ ನಿಮಗೆ ತೃಪ್ತಿ ಅಥವಾ ಸಮಾಧಾನ ಪಡುವಂಥ ಹಲವಾರು ಘಟನೆಗಳು ಜನವರಿ ತಿಂಗಳಲ್ಲಿ ಆಗುತ್ತೆ. ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಎಲ್ಲವೂ ಉತ್ತಮವಾಗಿರುವಂಥ ತಿಂಗಳು ಜನವರಿ ಆಗಿರುತ್ತೆ.
ಇನ್ನು ಫೆಬ್ರವರಿ ವಿಚಾರ ಬಂದಾಗ ಫೆಬ್ರವರಿನೂ ಹಾಗೆ ಜನವರಿ ಹಾಗೆಯೇ ಅಲ್ಲಿ ಜನವರಿ ತಿಂಗಳಲ್ಲಿ ಸಂಭವಿಸಿದಂಥ ಉತ್ತಮ ಫಲಗಳೇ ಫೆಬ್ರವರಿಯಲ್ಲಿ ಆಗುತ್ತೆ. ಅಲ್ಲಿ ಯಾವುದೇ ಗ್ರಹಗಳ ವ್ಯತ್ಯಾಸಗಳಿಲ್ಲ. ಗುರು, ರವಿ, ಬುಧ, ರಾಹು, ಶನಿ ಮಹಾರಾಜರು ನಿಮಗೆ ವಿಶೇಷವಾದ ಶುಭಗಳನ್ನು ಕೊಡ್ತಾ ಇರ್ತಾರೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ಸರ್ಕಾರ ಮೂಲದ ಏನಾದ್ರು ಹುದ್ದೆಗಳನ್ನು ಪಡೆಯುವುದು, ಇನ್ನು ಕೆಲವರಿಗೆ ರಾಜಕೀಯ ಮೂಲದ ಅಧಿಕಾರಗಳು ಸಿಗುವಂಥದ್ದು, ಈ ರೀತಿ ಅನೇಕ ನೀವು ನಿರೀಕ್ಷೆ ಮಾಡಿದ ಅಥವಾ ನಿರೀಕ್ಷಿತ ಮಲ್ಲದ ಒಂದು ಹಲವಾರು ಶುಭ ಘಟನೆಗಳು ಆಗಲಿವೆ. ವ್ಯಾಪಾರದವರಿಗೆ ಪ್ರಗತಿ, ಉದ್ಯಮಿಗಳಿಗೆ ಪ್ರಗತಿ, ವಿದ್ಯಾರ್ಥಿಗಳಿಗೂ ಅಥವಾ ಮಹಿಳೆಯರಿಗೆ, ಗೃಹಿಣಿಯರಿಗೂ ಸಹ ಉತ್ತಮವಾದ ಫಲ ಫೆಬ್ರವರಿಯಲ್ಲಿ ನಿರೀಕ್ಷೆ ಮಾಡುವುದು ವೃಷಭರವರು. ಇನ್ನು ವರ್ಷದ ಕೊನೆಯ ತಿಂಗಳು ಮಾರ್ಚ್, ಅಲ್ಲಿ ಸಂವತ್ಸರದ ಕೊನೆಯ ತಿಂಗಳು ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಇದು ಕ್ಯಾಲೆಂಡರ್ ವಿಚಾರವಲ್ಲ, ಇದು ನಾವು ಚಾಂದ್ರಮಾನ ಸಂವತ್ಸರದ ವಿಚಾರವಾಗಿ ಹೇಳ್ತೀವಿ. ಮಾರ್ಚ್ 19ಕ್ಕೆ 2026 ಮಾರ್ಚ್ 19ಕ್ಕೆ ಸಂವತ್ಸರ ಕೊನೆಗೊಳ್ಳುವಂಥದ್ದು. ಹಾಗಾಗಿ ಆ ಮಾರ್ಚ್ ತಿಂಗಳ ಪೂರ್ಣ ವಿಚಾರ ಗಮನಿಸಿದಾಗಲೂ ಮಾರ್ಚ್ ತಿಂಗಳಲ್ಲಿ ಸಹ ನಿಮಗೆ ಅಲ್ಲಿ ಷಡ್ಗ್ರಹ ಅಥವಾ ಸಪ್ತಗ್ರಹಗಳ ವಿಶೇಷವಾದ ಅನುಗ್ರಹ ಬರುತ್ತೆ. ಸಂವತ್ಸರದ ಕೊನೆಯ ಭಾಗದಲ್ಲಿ ಅಲ್ಲಿ ಬುಧ, ಗುರು, ಶುಕ್ರ, ಶನಿ, ರಾಹು, ಸೂರ್ಯ ಎಲ್ಲರೂ ನಿಮಗೆ ಉತ್ತಮವಾದ ಸ್ಥಿತಿಯಲ್ಲಿ ಇರ್ತಾರೆ. ಹಾಗಾಗಿ 6 ಅಥವಾ ಹೆಚ್ಚಿನ ಗ್ರಹಗಳು ನಿಮಗೆ ಅಲ್ಲಿ ಸಪ್ತಗ್ರಹ, ಷಡ್ಗ್ರಹ ಯೋಗಗಳು ವಿಶೇಷವಾದ ಶುಭಫಲವನ್ನು ಕೊಡ್ತಾರೆ. ಜೀವಮಾನದ ಹಲವಾರು ಶುಭ ಘಟನೆಗಳು ಜರುಗುವಂಥದ್ದು, ಕನಸುಗಳು ನನಸಾಗುವಂಥದ್ದು, ದೀರ್ಘಕಾಲದ ಎಲ್ಲ ನಿಮ್ಮ ಕನಸುಗಳು ಗುರಿಯಾಗಿ ನಿಮ್ಮ ಮನಸ್ಸಲ್ಲಿ ಸಂತೃಪ್ತಿಯ ಭಾವನೆ ಮೂಡುವಂಥ ಘಟನೆಗಳು ಜರುಗುತ್ತೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು, ವ್ಯಾಪಾರ, ಉದ್ಯಮ ಅಥವಾ ಕೃಷಿ ಚಟುವಟಿಕೆ ಮಾಡೋರು ಯಾರು ಇರ್ಬೋದು, ಅಥವಾ ವೃತ್ತಿಪರರು, ಉದ್ಯೋಗಿಗಳು ಎಲ್ಲರಿಗೂ ಅವರವರ ರಂಗದಲ್ಲಿ ಸಂತೃಪ್ತಿಯ ಭಾವನೆ, ಇಷ್ಟಾರ್ಥ ಸಿದ್ಧಿಯ ಭಾವನೆ, ಆರೋಗ್ಯ, ಹಣಕಾಸು ಎಲ್ಲ ತುಂಬ ನಿಮ್ಮ ನಿಮ್ಮ ಅಂದುಕೊಂಡಂತೆ ಸ್ಟೇಬಲ್ ಆಗಿ ಅಂದರೆ ಚೆನ್ನಾಗಿ ಇರುವಂಥ ಒಂದು ಸ್ಥಿತಿ ನಿರ್ಮಾಣ ಆಗುವಂಥ ಶುಭ ತಿಂಗಳಾಗಿರುತ್ತೆ ಮಾರ್ಚ್ ತಿಂಗಳು. ಹಾಗಾಗಿ ಇವೆಲ್ಲನ್ನ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ ಈ ವೃಷಭ ರಾಶಿಯವರು. ಇವೆಲ್ಲವೂ ಈ ವೃಷಭ ರಾಶಿಗೆ ಈ ವಿಶ್ವಾವಸು ಸಂವತ್ಸರದಲ್ಲಿ ಯಾವ ರೀತಿ ಫಲಗಳು ಬರ್ತವೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಂಗಳಿಗೆ ಅನುಸಾರವಾಗಿ ಒಂದು ಪೂರ್ವ ಸೂಚನೆಯನ್ನು ಕೊಟ್ಟಿದ್ದೇನೆ. ಇಲ್ಲಿ ಬರ್ತಕ್ಕಂಥ ಉತ್ತಮ ಫಲ ಬರುವಂಥ ತಿಂಗಳುಗಳನ್ನು ಗಮನದಲ್ಲಿಟ್ಟುಕೊಂಡು ಅಲ್ಲಿ ನೀವು ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಆ ಒಂದು ತಿಂಗಳಲ್ಲಿ ಚೆನ್ನಾಗಿ ಎನ್ಕ್ಯಾಶ್ ಅಥವಾ ಸದುಪಯೋಗ ಮಾಡಿಕೊಳ್ಬೇಕಾಗತ್ತೆ. ಕೆಲವೊಂದು ತಿಂಗಳು ಸ್ವಲ್ಪ ಎಚ್ಚರಿಕೆ ಹೇಳಿದ ಅಂಥ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ಅದೇ ರೀತಿ ನಿಮಗೆ ಇಷ್ಟವಾಗುವಂಥ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಯಾಗಲಿ, ನವಗ್ರಹಗಳ ಸ್ತೋತ್ರ ಆಗಲಿ, ಅಥವಾ ವಿಶೇಷವಾಗಿ ವೃಷಭ ರಾಶಿಯವರು ಯಾವುದೇ ರೀತಿಯ ಸುಬ್ರಹ್ಮಣ್ಯ ಸ್ವಾಮಿ ಸ್ತೋತ್ರ, ದೇವಿಯ ಸ್ತೋತ್ರ, ಅಮ್ಮನವರ ಸ್ತೋತ್ರ, ಮಹಾಲಕ್ಷ್ಮಿಯ ಸ್ತೋತ್ರ, ಮಹಾಲಕ್ಷ್ಮಿಯ ಅಷ್ಟಕ ಸ್ತೋತ್ರ ಅಥವಾ ಇನ್ನಿತರ ಯಾವುದೇ ನಿಮಗೆ ಇಷ್ಟವಾಗುವಂಥ ಈ ವಿಷ್ಣು ಶಿವರಿಗೆ ಸಂಬಂಧಪಟ್ಟ ಸ್ತುತಿ ಶ್ಲೋಕಗಳನ್ನು ಪಠನೆ ಮಾಡ್ಬೋದಾಗಿದೆ. ನಿಯಮಿತವಾಗಿ ನಿಮಗೆ ದೇವಾಲಯಗಳಿಗೆ ಸಂದರ್ಶನ ಮಾಡುವಂಥ ಹವ್ಯಾಸ ಇದ್ದರೆ ಅದನ್ನು ನೀವು ಮುಂದುವರೆ ಮಾಡಿಕೊಳ್ಳಿ. ದಾನ ಧರ್ಮ ಮಾಡುವಂಥ ಹವ್ಯಾಸ ಇದ್ದರೆ ಅದನ್ನು ಸಹ ಮುಂದುವರಿಸಿ. ಯಾವುದೇ ರೀತಿಯ ಉತ್ತಮ ಹವ್ಯಾಸಗಳು ಅದನ್ನು ಇದ್ದರೆ ಮುಂದುವರಿಸಿ. ಯಾಕಂದರೆ ನನಗೆ ಈಗ ಟೈಮ್ ಚೆನ್ನಾಗಿದೆ, ನಾನು ಏನು ಮಾಡಬೇಕಾಗಿಲ್ಲ ಅನ್ನುವ ಒಂದು ಅಹಂ ಬೇಕಾಗಿಲ್ಲ. ಎಲ್ಲರೂ ತಮಗೆ ಇರತಕ್ಕಂಥ ಧಾರ್ಮಿಕ ಭಾವನೆಯನ್ನು, ದೇವತಾ ಪ್ರಾರ್ಥನೆಗಳನ್ನು ನೀವು ಮುಂದುವರಿಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದೈವಾನುಗ್ರಹದಿಂದ, ನವಗ್ರಹಗಳ ಕೃಪೆಯಿಂದ ಈ ವಿಶ್ವಾಸ ಸಂವತ್ಸರದಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು, ಸನ್ಮಂಗಳು ಸಿದ್ಧಿಯಾಗಲಿ. ಈ ವಾಹಿನಿಗೆ ತಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.